Very good morning, sit down. ಸ್ವಲ್ಪ ಸುಮ್ಮನೆ ಕುತ್ಕೊಳ್ಳಿ, ಅಟೆಂಡೆನ್ಸ್ ಹಾಕ್ತೀನಿ. ಸಹನಾ, ಮುರಾರಿ, ಮಾದ, ದೀಪಾ, ಅಂಬಿಕಾ, ಮುಲ್ಲಾ, ಶಿವ, ಸಿದ್ಲಿಂಗ, ವಾಟ್ಲೆಟ್. ಚೆನ್ನಾಗಿ ಓದಿ ದೇಶಕ್ಕೆ ಒಳ್ಳೆ ಹೆಸರು ತರೋ. ಯಾಕೆ ಹಿಂಗ್ ಮಾಡ್ತೀರಿ? ಚೆನ್ನಾಗಿದೆ, ಬರೀ ತಮಾಷೆ ಮಾಡ್ತೀರಾ? ಕುತ್ಕೋ ಹೋಗ್. ಸರಿ, ಈಗ ಪಾಠ ಸ್ಟಾರ್ಟ್ ಮಾಡೋಣ. ನಾನು ಪಾಠವನ್ನು ಎಲ್ಲಿಗೆ ನಿಲ್ಸಿದ್ದೆ? ಹೇ ಕತ್ತೆ, ಕುತ್ಕೋ. ಸರಿ, ಈಗ ತಮಾಷೆ ಸಾಕು. ನಾನು ಒತ್ತಕ್ಷರ ಶಬ್ದಗಳನ್ನು ಹೇಳ್ತೀನಿ, ನೀವು ಬರೀರಿ. ಒಂದನೇದು ತೂರಾಡು. ಏ, ಯಾಕೆ ಹಿಂಗ್ ಮಾಡ್ತಿದ್ದೀರಿ? ಏನಾತ್ ನಿಮ್ಗೆ? ಅಯ್ಯೋ, ನಾನು ಇದು ಶಬ್ದ. ಎರಡನೇದು ಒತ್ತಕ್ಷರ ಶಬ್ದ ಒದ್ದಾಡು. ಏ, ಯಾಕೆ ಹಿಂಗ್ ಮಾಡ್ತಿದ್ದೀರಿ? ಏನಾತ್ ನಿಮ್ಗೆ? ಅಯ್ಯೋ, ನಾನೇ ಇದು ಶಬ್ದ. ಮೂರನೇ ಒತ್ತಾಕ್ಷರ ಶಬ್ದ ಗುದ್ದಾಡು. ಏ, ಯಾಕೆ ಹಿಂಗ್ ಮಾಡ್ತಿದ್ದೀರಿ? ಏನಾತ್ ನಿಮ್ಗೆ?
ಮಿಸ್, ನೀವೇ ಹೇಳಿದ್ರಲ್ಲ ಮಿಸ್, ಗುದ್ದಾಡು ಅಂತ.
ಅಯ್ಯೋ, ನಾನೇ ಇದು ಶಬ್ದ. ಕ್ಲಾಸಲ್ಲಿ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ ನಿಮ್ಗೆ. ಏನೋ ಹೇಳಿದ್ರೆ ಏನೋ ಮಾಡ್ತೀರಿ. ಹಾ, ನೀವು ದೊಡ್ಡವರಾದ ಮೇಲೆ ಏನಾಗಬೇಕು ಅನ್ಕೊಂಡಿದ್ದೀರಾ? ಒಬ್ಬೊಬ್ಬರಾಗಿ ಹೇಳಿ. ವಿಕಾಸ, ನೀನೇನಾಗಬೇಕು ಅನ್ಕೊಂಡಿದ್ಯಾ ಹೇಳು.
ನಾ ಸೈನಿಕ ಆಗ್ಬೇಕಂತ ಅನ್ಕೊಂಡಿನಿ ಮಿಸ್. ನಾ ಸೈನಿಕ ಆಗ್ಬೇಕಂತ ಅನ್ಕೊಂಡಿನಿ ಮಿಸ್.
ನೀನು ಯಾಕೆ ಸೈನಿಕನೇ ಆಗಬೇಕು ಅನ್ಕೊಂಡಿದೀಯಾ?
ಸೈನಿಕ ಆಗಿ ದೇಶವನ್ನು ಉಳಿಸ್ತೀನಿ ಮಿಸ್. ಜನ್ಮಭೂಮಿಯನ್ನು ರಕ್ಷಿಸಲು ನಮ್ಮೆಲ್ಲರ ಹೊಣೆ ಹಾಗೂ ಜವಾಬ್ದಾರಿ ಕೂಡ ಮಿಸ್.
ಗುಡ್, ಕುತ್ಕ. ಸಹನಾ, ನೀನೇನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ಡಾಕ್ಟರ್ ಆಗ್ತೀನಿ ಮಿಸ್. ಯಾಕಂದ್ರೆ ಆರೋಗ್ಯವೇ ಮಹಾಭಾಗ್ಯ. ನಾನು ಡಾಕ್ಟರ್ ಆಗಿ ಜನರ ಆರೋಗ್ಯ ಕಾಪಾಡ್ತೀನಿ ಮಿಸ್.
ನಿನ್ನ ಹತ್ರ ಬಂದಾಗ ಸ್ವಲ್ಪ ಮೆತ್ತಗೆ ಇಂಜೆಕ್ಷನ್ ಮಾಡವ ನನಗೆ. ಕುತ್ಕ. ಕೀರ್ತನ, ನೀನೇನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ಪೊಲೀಸ್ ಆಗಬೇಕೆಂದಿದ್ದೀನಿ ಮಿಸ್. ಏಕೆಂದರೆ ಸಮಾಜದಲ್ಲಿ ನಡೆಯುವಂತಹ ಕಳ್ಳತನ, ದರೋಡೆ, ಕೊಲೆ ಇವೆಲ್ಲ ಅಪರಾಧಗಳು. ಇವನ್ನೆಲ್ಲ ತಡೆಗಟ್ಟಿ ಶಾಂತಿಯುಕ್ತ ಸಮಾಜವನ್ನು ನಿರ್ಮಿಸುತ್ತೇನೆ.
ವೆರಿ ಗುಡ್, ಕುತ್ಕೋ.
ಕೆಂಚಪ್ಪ, ನೀನೇನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ವಿಜ್ಞಾನಿ ಆಗ್ಬೇಕು ಅನ್ಕೊಂಡು ಮಿಸ್. ಹೊಸ ಹೊಸ ಸಂಶೋಧನೆ ಮಾಡಿ ದೇಶದ ಅಭಿವೃದ್ಧಿಗೆ ಸಹಕಾರ ಆಗ್ತೀನಿ ಮಿಸ್.
ಗುಡ್, ಕುತ್ಕೋ. ರಂಜಿತ್ ಗೌಡ, ನೀನೇನಾಗ್ತೀಯಪ್ಪ?
ಮಿಸ್, ನಾನು ರಾಜಕಾರಣಿ ಆಗ್ತೀನಿ ಮಿಸ್.
ನೀನು ರಾಜಕಾರಣಿಯಾಗಿ ಏನ್ ಮಾಡ್ತೀಯಾ?
ಮಿಸ್, ನಾನು ಉತ್ತಮ ರಾಜಕಾರಣಿ ಆಗ್ತೀನಿ ಮಿಸ್. ಯಾಕೆಂದ್ರೆ ನಮ್ಮ ದೇಶದ ಆಡಳಿತವನ್ನು ಸುವ್ಯವಸ್ಥಿತವಾಗಿ ನಡೆಸುತ್ತೇನೆ. ಭ್ರಷ್ಟಾಚಾರ ಮುಕ್ತ ಪ್ರಾಮಾಣಿಕ ರಾಜಕಾರಣಿ ಆಗ್ತೀನಿ ಮಿಸ್.
ನೀನು ರಾಜಕಾರಣಿ ಆದ್ಮೇಲೆ ಮೊದ್ಲು ನಮ್ಮ ಊರಿಗೆ ಒಂದು ರೋಡ್ ಮಾಡ್ಸಪ್ಪ. ಕುತ್ಕೋ. ಸಿದ್ಲಿಂಗ, ನೀನೇನಾಗ್ತೀಯಾ?
ನಾನು ಹೀರೋ ಆಗ್ತೀನಿ ಮಿಸ್. ನಾನು ಹೀರೋ ಆಗಿ ಎಲ್ಲ ಜನರನ್ನು ಖುಷಿಪಡಿಸಿ ಮನೋರಂಜಿಸುತ್ತೇನೆ ಮಿಸ್.
ನೀನು ಹೀರೋ ಆದ್ಮೇಲೆ ನನಗೂ ಒಂದು ಆಟೋಗ್ರಾಫ್ ಕೊಡ್ತೀಯೇನಪ್ಪ? ಸುಮಾ, ನೀನೇನಾಗ್ತೀಯವ?
ಮಿಸ್, ನಾನು ಗಾಯಕಿ ಆಗ್ತೀನಿ ಮಿಸ್.
ನೀನು ಗಾಯಕಿ ಆಗ್ತೀಯ ಅಂದ್ರೆ ಒಂದ್ ಹಾಡು ಹೇಳವ.
ಒಂದು ದಳದ ಕಮಲದಿಂದ ಮೂಡಿ ಬಂದ ಲಿಂಗವ, ಸತ್ಯ ಪ್ರಾಣಲಿಂಗವ, ನಿತ್ಯ ಪ್ರಾಣಲಿಂಗವ. ಎರಡು ದಳದ ಕಮಲದಿಂದ ಮೂಡಿ ಬಂದ ಲಿಂಗವ, ಸತ್ಯ ಪ್ರಾಣಲಿಂಗವ, ನಿತ್ಯ ಪ್ರಾಣಲಿಂಗವ. ಮೂರು ದಳದ ಕಮಲದಿಂದ.
ಸಾಕ್ ಸಾಕ್, ನಿಲ್ಸವ. ಇನ್ನು ಎಷ್ಟ್ ದಳ ಅದಾವ ನೀನು? ಯಾವ ಸಾಕ್, ಕುತ್ಕ. ನಿನಗೆ ಒಂದ್ ದಿನ ಆದ್ರೂ ಸಾಲದಿಲ್ಲ. ದೀಪ, ನೀನೇನಾಗ್ತೀಯ?
ನಾನು ಇಂಜಿನಿಯರ್ ಆಗಿ ತಾಂತ್ರಿಕ ನಮ್ಮ ದೇಶದ ಅಭಿವೃದ್ಧಿ ಕಡೆಗೆ ಕೊಂಡೊಯ್ತೀನಿ ಮಿಸ್.
ಆಗು, ನೀನು ಇಂಜಿನಿಯರೇ ಆಗು. ಕುತ್ಕೋ. ಸಹನಾ, ನೀನೇನಾಗ್ತೀಯವ?
ಮಿಸ್, ನಾನು ಕ್ರೀಡಾಪಟು ಆಗ್ತೀನಿ ಮಿಸ್. ಯಾಕಂದ್ರೆ ದೇಶದ ಹೆಸರನ್ನು ಎಲ್ಲೆಡೆ ಹಬ್ಬಿಸಲು ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿ ಪದಕಗಳನ್ನು ಗೆದ್ದು ಬರುತ್ತೇನೆ ಮಿಸ್.
ಗೆದ್ದು ಚಿನ್ನ, ಬೆಳ್ಳಿ, ಕಂಚಿನ ಪದಕಗಳನ್ನು ನಮ್ಮ ದೇಶಕ್ಕೆ ತಗೊಂಬ. ವೆರಿ ಗುಡ್, ಕುತ್ಕೋ. ಅಂಬಿಕಾ, ನೀನೇನಾಗ್ತೀಯವ?
ಮಿಸ್, ನಾನು ಶಿಕ್ಷಕಿ ಆಗ್ತೀನಿ ಮಿಸ್. ನಾನು ಶಿಕ್ಷಕಿಯಾಗಿ ಉತ್ತಮ ಪ್ರಜೆಗಳನ್ನು ನಿರ್ಮಾಣ ಮಾಡ್ತೀನಿ ಮಿಸ್. ಇವರು ಯಾರ್ಯಾರು ಏನೇನೆಲ್ಲ ಹೇಳಿದ್ರಲ್ಲ ಮಿಸ್, ಅವರೆಲ್ಲ ಅವು ಗುರಿ ಮುಟ್ಟೋದಕ್ಕೆ ಶಿಕ್ಷಕರೇ ಕಾರಣ ಮಿಸ್. ಅದಕ್ಕೆ ನಾನು ಶಿಕ್ಷಕಿ ಆಗ್ತೀನಿ ಮಿಸ್.
ವಿದ್ಯಾದಾನ ಮಹಾದಾನ, ಒಳ್ಳೇದಾಗ್ಲಿ ನಿಂಗೆ. ಗುಡ್, ಕುತ್ಕೋ. ಕಿರಣ, ನೀನೇನಾಗ್ತೀಯ?
ನಾನು ದೇಶದ ಬೆನ್ನೆಲುಬು ರೈತ ಆಗ್ತೀನಿ ಮಿಸ್. ಯಾಕಂದ್ರೆ ಹಸಿದವರಿಗೆಲ್ಲ ಅನ್ನ ಕೊಡ್ತೀನಿ ಮಿಸ್.
ನಮ್ಮ ದೇಶದಲ್ಲಿ ರೈತರು ಇಲ್ಲವೆಂದರೆ ನಾವು ಉಪವಾಸ ಇರಬೇಕಾಗುತ್ತದೆ. ರೈತರು ಇರಬೇಕಪ್ಪ. ವ್ಯವಸಾಯ ಒಂದು ಶ್ರೇಷ್ಠ ವೃತ್ತಿ.
ಗುಡ್, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಎಷ್ಟು ವಿಚಾರಗಳನ್ನು ತಿಳಿದುಕೊಂಡಿದ್ದೀರಿ. ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆಗೂ ದೇಶ ಸೇವೆ ಮಾಡಿ ಋಣ ತೀರಿಸುವ ಮನಸ್ಸಿರಬೇಕು. ಒಂದು ಕೈಯಿಂದ ಚಪ್ಪಾಳೆ ಆಗೋಲ್ಲ, ಎಲ್ಲರೂ ಒಟ್ಟುಗೂಡಿ ದೇಶವನ್ನು ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ಯೋಣ.
ಬೆಳಗುವ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.